ಸರಿನಾ? ಹಾಕಿ ಹಾಕ್ತೀನಿ ನೀನು. ಫ್ರೆಂಡ್ಸ್ ಎಲ್ಲ ಮದುವೆಯಾಗಿ ಮಕ್ಕಳು ಮಾಡ್ತಾರೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ, ಟೈಮ್ ಬಂದು 12:15 ಆಗಿದೆ. ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂತಂದರೆ ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡು ಮಗಂದು ಮೊದಲನೇ ವರ್ಷ ಬರ್ತಡೆ. ನನ್ನ ಫ್ರೆಂಡ್ಸ್ ಎಲ್ಲ ಮದುವೆಯಾಗಿ ಮಕ್ಕಳು ಮಾಡ್ತಾರೆ.
ಏನಂದೆ ಇನ್ನೊಂದ್ಸಲ ಹೇಳು.
ಫ್ರೆಂಡ್ಸ್ ಎಲ್ಲ ಮದುವೆಯಾಗಿ ಮಕ್ಕಳು ಮಾಡ್ತಾರೆ.
ಯಾವ ಇವು ಇವೆಲ್ಲ?
ನಾವಿನ್ನೂ ಹಿಂಗೆ ಇದ್ವಿ. ಇದ್ರ ಬಗ್ಗೆ ನಿಮ್ಮ ಪ್ರಕ್ರಿಯೆ ಪ್ರತಿಕ್ರಿಯೆ ಏನು?
ಆದರೆ ಅಣ್ಣಂದು ಇವಾಗ ಫಸ್ಟ್ ಆಯ್ತೈತಲ್ವಾ, ಅದಾದಮೇಲೆ ನಿನಗೆ ನೆಕ್ಸ್ಟ್ ವರ್ಷ ನಿಂದು ಮಾಡ್ಕೊ, ಓಕೆನಾ?
ಹಿಂಗೆ ಹೇಳಿ ಹೇಳಿನೇ ತಳ್ಬಿಟ್ರಿ 26 ವರ್ಷ 25 ವರ್ಷ.
ಹ್ಞೂ.
It's okay. Okay guys, so ಈಗ ಹೊರಡೋಣ. ಅಲ್ಲಿ ನೋಡೋಣ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ, ಹೆಂಗೆ ನಡೀತಿದೆ ಅಂತ ಗೊತ್ತಿಲ್ಲ. ನಮ್ಮ ಫ್ರೆಂಡ್ಸು ತುಂಬ ಕ್ಯಾಮ್ರಾ ಶೈ, ಅವ್ರಿಗೆ ಮಾತಾಡೋಕೆ ನಾಚ್ಕೋತಾರೆ. ನೋಡೋಣ, ಸಾಧ್ಯ ಆದರೆ ಮಾತಾಡಿಸ್ತೀನಿ.
ನಿಂಗೆ
ಹೇಳು ಹೇಳು.
ನಿಂಗೊಂದು ವಿಷಯ ಹೇಳಬೇಕು ಅಂತ.
ಏನು?
ಯಾವಾಗ black shirt ಹಾಕೋದು ಯಾಕೆ?
I love black, I love black, I love black.
black ಇಷ್ಟ ಆಗಲ್ಲ ನನಗೆ.
Okay guys, ನಮ್ಮ ಅಮ್ಮ ಇದ್ದಿದ್ದು ಯಾವಾಗಲೂ ಬ್ಲ್ಯಾಕ್ ಹಾಕ್ಬೇಡ ಹಾಕ್ಬೇಡ ಅಂತಾರೆ.
ಹ್ಞೂ.
ನಾವು ಹಾಕ್ತಾನೆ ಇರ್ತೀವಿ. ನನಗೆ ಬ್ಲ್ಯಾಕ್ ಅಂದ್ರೆ ತುಂಬ ಇಷ್ಟ. ಓಕೆ ಸರಿ, ಈಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಫೋನ್ ಮಾಡಿ ಬೈತಾ ಇದ್ದಾನೆ. ಹೊರಡೋಣ. ನಮ್ಮ ಚಾನಲ್ ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡೋಣ. Let's go. ಮಚ್ಚ ಇವನೇ,
ಡಾರ್ಲಿಂಗ್ ಎಲ್ಲಿದ್ಯಾ?
ಇವನು ಅವ್ರ ತಮ್ಮ, ಅಪರೂಪ ಕಾಣಿಸ್ತವನೆ. ಆಯ್ ಗುರು, ನಮ್ಮ ವ್ಯೂವರ್ಸ್ಗೆಲ್ಲ ಇಷ್ಟು ದಿನ ಮದ್ವೆ ಆಗಿಲ್ಲ ಅಂತ ಅನ್ಕೊಂಡಿದ್ರಲ್ಲ, ಮದ್ವೆ ಆಗಿ ಮಗಂದು ಮೊದಲನೇ ವರ್ಷದ ಬರ್ತಡೇ ನಡೀತಿದೆ. ಖುಷಿ ನೋಡಿ ಮಗ್ದಲ್ಲಿ.
Congratulation brother. ಗಂಡು ಮಗುನ ಹೆಣ್ಮಗು?
ಅಲ್ಲ, ಮದ್ವೆ ಆಗಿರೋದು ರಿವೀಲ್ ಮಾಡ್ಬಿಟ್ಟಲ್ಲ ಅದು ಫ್ರೆಂಡ್ಸ್, ಅದೇ ಸ್ವಲ್ಪ ಬೇಜಾರು.
ಓಕೆ, ಇನ್ನು ಮೇಲೆ ಇನ್ನು ಬೆಜ್ಜನ್ ರಿವೀಲ್ ಮಾಡ್ತೀನಿ, ಹೋಗೋಣ ಬಾ. ಇವಾಗ ನನ್ನ ಡಿಗ್ರಿ ಮೇಟ್ಸ್ ಎಲ್ಲ ಬಂದಿದ್ದಾರೆ. ಇವ್ರನ್ನೆಲ್ಲ ನೋಡಿ ತುಂಬ ವರ್ಷ ಆಯಿತು. ವಿಶ್ವ ಅಂತ, ಶಶಿ, ಪೊಗರು ಶಶಿ, ಮಧು ಅಲಿಯಾಸ್ ಚಿಕ್ಕ, ದಿಲೀಪ್ ಅಲಿಯಾಸ್ ಕಿರಿಕ್ ದಿಲೀಪ್.
ದಿಲ್ಲಿ.
ನನ್ನ ಮಚ್ಚ ಕರೆಕ್ಟಾ?
ನಮ್ಮ ಮನ್ಸು ದೇವರು.
ಒಳ್ಳೇದು ಮಾಡ್ರೆ ಅದು. ಓಕೆ ಗೈಸ್, ಇಲ್ಲಿ ಬಂದಿದ್ದೀನಿ. ಇಲ್ಲಿ ಫುಲ್ಲು ಎಲ್ಲ ಅರೇಂಜ್ಮೆಂಟ್ ನಡೀತಾ ಇದೆ. ಮಧ್ಯ ಮಧ್ಯದಲ್ಲಿ ಹಾಡು ಹಾಕ್ತಿದ್ದಾರೆ, ನೋಡೋಣ. ಫ್ರೆಂಡು ಡಾನ್ಸ್ ಅಮ್ಮ ರಂಜಿತ್, ಇನ್ನ ಶಿಪ್ರಿ ಅವನಲ್ಲಿ ಅವನಲ್ಲಿ. ಆಮೇಲೆ ನಮ್ಮ ಮಚ್ಚ ಜಿಮ್ ಭರತ, ಯೂಟ್ಯೂಬರ್ ಇವ್ರು. ಕುಬೇರ್ ಅವರು ಇದ್ದಾರೆ. ಕುಬೇರ್ ಬಂದ್ಬಿಟ್ಟು ನನ್ನ ಚಿಕ್ಕ ವಯಸ್ಸು ಫ್ರೆಂಡು, ಒಂಚೂರು ಬದಲಾಗಿಲ್ಲ, ಇವಾಗ ಹಂಗೆ ಇದ್ದಾನೆ.
ದಾಡಿ ಮೀಸೆ
ಆವಾಗ ಅವಾಗ ತೆಗಿತಾ ಇರ್ತಾರೆ, ಅವ್ನು ಜಾಸ್ತಿ ಬೆಳ್ಸ್ಕೊಳಕ್ ಹೋಗಲ್ಲ, ಇರಿಟೇಷನ್ ಆಗುತ್ತಲ್ಲ ಮಚ್ಚ.
ಚಿಕ್ಕ ವಯಸ್ಸಲ್ಲಿಂದ ಹಂಗೆ ಇದೆ.
ಬಿಟ್ರೆ ನಮ್ಗಿಂತ ಜಾಸ್ತಿ ಬರುತ್ತೆ.
ಇದನ್ನೆಲ್ಲ ಯೂಟ್ಯೂಬ್ ಬಿಡ್ತೀರಾ ನನ್ನ ಮಗನೇ?
ಪಕ್ಕ ಹಾಕ್ತೀನಿ, ವಿಡಿಯೋ ನೋಡ್ಬೇಕು ನೀನು. ಇಲ್ಲಿ ಗಣಿ ಇದ್ದಾನೆ ಗೈಸ್, ನೀವು ನೋಡಿರ್ತೀರಲ್ಲ ನನ್ನ ಜೊತೆ ವಿಡಿಯೋ ಎಲ್ಲ, ಒಂದು ಮೋಟೋ ವ್ಲಾಗ್ ವಿಡಿಯೋ ಅವೆಲ್ಲ ತುಂಬಾ ಕಾಣಿಸ್ಕೊಂಡಿರ್ತಾರಲ್ಲ, ನೋಡಿರ್ತೀರಾ.
ನಿಜವಾಗೂ ಇದನ್ನ ಪೋಸ್ಟ್ ಮಾಡ್ತೀನಿ.
100% ಹಾಕ್ತೀನಿ ಇದನ್ನು, ಸರಿನಾ?
ಇಲ್ಲ ಬರ.
ಹಾಕಿ ಹಾಕ್ತೀನಿ ಇದನ್ನು. ನೋಡು ಬರ್ತಡೇ ಬಾಯಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅಗಸ್ತ್ಯ ಅಲ್ಲಿ ಮಾಮ, ಅಗಸ್ತ್ಯ.
ಓಯ್ ಓಯ್ ಓಯ್, ಇಲ್ಲಿ ನೋಡ್ಲಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡು. ಏಯ್ ಸೋಡೋ, ಇಲ್ಲಿ ನೋಡ. ನೀನು KGF ಅಂದಲ್ಲ, ಇವೆಲ್ಲ ಕುಟ್ಟುತ್ತ ನೋಡು ಇದನ್ನ. ಹಾ.
ಹಾಯ್ ಗೈಸ್, ಆಯ್ತಾ ಊಟ ಎಲ್ಲ? ಕ್ಲೀನಾಗಿ ಕೂತಿದ್ದೀರಾ? ಫಸ್ಟ್ ರೌಂಡ್ ಎಲ್ಲ ನೋಡಿ, ಪರವಾಗಿಲ್ಲ. ಇವನೇ ನಮ್ಮ ಗ್ಯಾಂಗಲ್ಲೆಲ್ಲ ತುಂಬಾ ದೊಡ್ಡ ಇದು.
ಚೆನ್ನಾಗಿದೆ ಮಚ್ಚ ಊಟ? ಹಾಕ್ಸ್ಕೊಳ್ಳಿ ಇನ್ನೇನಾದ್ರು ಹಣ ಹಾಕಿ, ಅನ್ನ ಅನ್ನ ಹಾಕಿ ಮಚ್ಚ. ಸಾಕಾ? ಏನಲ್ಲ ಹಂಗೆ ಬಿಟ್ಬಿಟ್ಟಿದ್ಯಾ? ಹೇಳ್ಬೇಕು ನಂಗೆ ಸ್ವಲ್ಪ. ಮತ್ತೆ ಇವಳು ಬಿಳಿ ಮರಿ ಮಾಲೀಕಣ, ಗಂಡಿನ ಕಡೆಯವ್ರಾ?
ಇವರು ಗಂಡಿನ ಕಡೆಯವರು,
ಕುಡಿ ಕುಡಿ.
ತಮ್ಮ.
ಅಣ್ಣ ಹಾಕಿಣ.
ಹೀರೋ ಅವ್ರ ತಮ್ಮನು.
ನೀನು ತಿನ್ಬಾರ.
ಏ ಹಪ್ಪಳ ಬಿದ್ದಾವೆ ನೋಡ ಇನ್ನು.
ಅವನು ಎರಡನೇ ಮೂರನೇ ಕರಿ ಮರಿ ಮಾಲೀಕ ಅವನು.
ತಿರ್ಗಾ ಕಡೆ ಗೈಸ್, ಈಗ ನಮ್ಮ ಹುಡುಗ ಏನೋ ಹಾಡು ಹೇಳ್ತಾನಂತೆ. ತುಂಬಾ ಕಲೆ ಇದೆ ಅವನ ಹತ್ರ. ಯಾವ ಹಾಡು ಮಚ್ಚ?
ಎಲ್ಲ ಇದು ಮೈಕ್ ಆನ್ ಮಾಡಲ್ಲ.
ಮೈಕ್ ಆನ್ ಮಾಡ್ಬೇಕಾ?
ಆನ್ ಮಾಡಿದ್ರೆ
ನಿನ್ನ ನೋಡದೇನೆ ನಾನು ಮಣ್ಣು ಸೇರಿ ಹೋದರುನು, ಆ ಮಣ್ಣ ಒಳಗು ನಿನ್ನ ನೆನಪಲೆ ಉಳಿಯುವೆನು, ಗೆಳತಿ ಉಳಿಯುವೆನು. ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು, ಅರಿಕ್ಷಣ ನೀ ಸಿಕ್ಕರು ನಾನಗುತ್ತಲೇ ಸಾಯುವೆನು. ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು, ನಿನ್ನ ಸ್ವರಗಳೇ ನನ್ನ ದಾರಿ.
ಓಕೆ ಗೈಸ್, ನನ್ನ ಜೊತೆ ನನ್ನ ಫ್ರೆಂಡ್ ಗಣಿ ಇದ್ದಾನೆ. ಆಕ್ಚುಲಿ ಇವರೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾನೆ,
ಜಟಾಯು ವ್ಲಾಗ್ಸ್ ಕನ್ನಡ ಅಂತ.
ಜಟಾಯು ವ್ಲಾಗ್ಸ್ ಕನ್ನಡ ಅಂತ. ಆಕ್ಚುಲಿ ನೀವು ತುಂಬಾ ವ್ಲಾಗ್ಸ್ ಅಲ್ಲಿ ನೋಡಿರ್ತೀರಾ. ನಾನು ಇವನು ಒಂದು 2-3 ವಿಡಿಯೋದೆಲ್ಲ ಕಾಣಿಸ್ಕೊಂಡಿದ್ದೀವಿ. ಮೊಬೈಲ್ ಕಳೆದೋದಾಗೆಲ್ಲ ಹೆಂಗ್ ಹುಡ್ಕೋದು, ಹೆಂಗ್ ತಗೋಬೇಕು ಕಳೆದೋಗಿರೋ ಮೊಬೈಲ್ ಅಂತ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ವಿಡಿಯೋಸು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದ. ಸೊ ಇನ್ನೊಂದು ಚಾನಲ್ ಓಪನ್ ಮಾಡಿ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಣ ಅಂತ ಡಿಸೈಡ್ ಮಾಡಿ ಕ್ಯಾಮ್ರಾ ಎಲ್ಲ ತಗೊಂಡು ಚಾನಲ್ ಓಪನ್ ಮಾಡಿದ್ದಾನೆ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾರೆ. ಆ್ಯಂಡ್ ಇದರಲ್ಲಿ ಒಂದೇ ಕಂಟೆಂಟ್ ಎಲ್ಲ ಮಿಕ್ಸ್ ಇರುತ್ತೆ. Moto vlog, unboxing, life style, like variety variety contents, ಟ್ರೆಂಡಿಂಗಲ್ಲಿರೋ contents, information contents ಎಲ್ಲ ಥರನೂ ಕೊಡ್ತಾನೆ. ದಯವಿಟ್ಟು ಅವ್ನಿಗೆ ಸಪೋರ್ಟ್ ಮಾಡಿ.
ನಿಮ್ಮೆಲ್ಲರ ತರನು ನಾನು ಹೇಮಂತ್ ಶೆಟ್ಟಿ ಮತ್ತೆ ಲಿಖಿತ್ ಶೆಟ್ಟಿ ವ್ಲಾಗ್ಸ್ಗೆ ನಾನು ಸಬ್ಸ್ಕ್ರೈಬರು, ನಾನು ಫ್ಯಾನು. ಸೊ ನನಗೆ ಇವರೆಲ್ಲರಿಂದ ಇನ್ಸ್ಪೈರ್ ಆಗ್ಬಿಟ್ಟು, ಇವರಿಬ್ರು ಅನ್ನೋದಕ್ಕಿಂತ ಇವ್ರ ಅಪ್ಪ ಅಮ್ಮಯಿಂದ ತುಂಬಾ ಇನ್ಸ್ಪೈರ್ ಆಗ್ಬಿಟ್ಟು ನಾನು ನನ್ನ ಚಾನಲ್ ಒಂದು ಓಪನ್ ಮಾಡಿದೆ, ಜಟಾಯು ವ್ಲಾಗ್ಸ್ ಕನ್ನಡ ಅಂತ. ಸೊ ಆಕ್ಚುಲಿ ನಿಮ್ಗೆ ನನ್ನ ವ್ಲಾಗ್ಸ್ ಅಲ್ಲಿ ಬೋರ್ ಅನ್ನೋದು ಆಗೋದಿಲ್ಲ. ಸೊ ಇಷ್ಟು ವರ್ಷಗಳು ನಿಮ್ಗೆ ಹೇಮಂತ್ ಶೆಟ್ಟಿ ಆಗ್ಲಿ, ಅವ್ರ ಅಣ್ಣ ಆಗ್ಲಿ, ಲಿಖಿತ್ ಶೆಟ್ಟಿ ಆಗ್ಲಿ, ಹೇಗೆ ನಿಮ್ನ ಎಂಟರ್ಟೈನ್ಮೆಂಟ್ ಹೇಗೆ ಕೊಟ್ಕೊಂಡ್ ಬಂದಿದಾರೋ, ಸೊ ನಾನು ಅದೇ ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅವರಷ್ಟು ಚೆನ್ನಾಗಿ ಕೊಡ್ತೀನಿ ಅಂತ ನಾನು 100% ಹೇಳೋದಕ್ಕಾಗಲ್ಲ. ರೀಸನ್ ನಾನು ಇವಾಗ ತಾನೇ ಬೆಳೀತಾ ಇರೋನು. ಟೆಕ್ ರಿಲೇಟೆಡ್ ವಿಡಿಯೋಸ್ ಇರ್ಬೋದು, ಇಲ್ಲಾಂದ್ರೆ ಅನ್ಬಾಕ್ಸಿಂಗ್, ತುಂಬಾ ಜನಕ್ಕೆ ಅನ್ಬಾಕ್ಸಿಂಗ್ ಇರುತ್ತೆ, ಮಿಸ್ಟ್ರಿ ಬಾಕ್ಸ್ ಅನ್ಬಾಕ್ಸಿಂಗ್ ಇದೆಲ್ಲ. ಅಂಡ್ ಲೈಫ್ ಸ್ಟೈಲ್ ಕೊಡ್ತೀನಿ, ಟ್ರಾವೆಲ್ ಕೊಡ್ತೀನಿ, ಮೋಟೋ ಬ್ಲಾಗ್ ಕೂಡ ಕೊಡ್ತೀನಿ. ಸೊ ನಿಮ್ ಯಾರಿಗೂ ಇದು ಒಂದ್ರಲ್ಲೇ ಬೋರ್ ಆಗುವಂಥದ್ದು ಯಾವುದೂ ಇರೋದಿಲ್ಲ.
ಎಲ್ಲ ಥರ. ಓಕೆನಾ? ಸಪೋರ್ಟ್ ಮಾಡಿ. Thank you.
Thank you.
Okay guys, ಮನೆಗೆ ಬಂದೆ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ವೀಡಿಯೋ ಮಾಡ್ತಾ ಇದ್ದೀನಿ ಮದರ್ ಇಂಡಿಯಾ.
ಬಾಮನೆ, ನನ್ಗೆ ಅನ್ನ ಮಾಡಕ್ ಮುದ್ದೆ ಮಾಡಕ್ ನೀರಿಲ್ಲ.
ಇರೋ ಆಯಿತು
ಇವಾಗ ಅದನ್ನೇ ಕಾಯ್ತಾ ಇದ್ದೀನಿ.
ಆಯಿತು ಬಂದೆ. ನಮ್ಮಮ್ಮ ಯಾವಾಗಲೂ ಹಂಗೆ ಕರೀತಾ ಇರ್ತಾರೆ, ನಾನಿಲ್ಲ ಅಂತಂದರೆ ಇರಲ್ಲ ಅವರು. ಒಂಥರ ಫುಲ್ಲು ಅಟ್ಯಾಚ್ಮೆಂಟ್ ಅಲ್ಲಮ್ಮ, ಮಗು ಮಗು ಅಂದ್ಕೊಂಡು ಬಂದೆ ಗೈಸ್. ಬಂದು ರೆಸ್ಟ್ ಮಾಡಿದೆ. ಒಂದು ಖುಷಿಯಾಗಿದೆ ಏನಂತಂದರೆ, ನಮ್ಮ PU mates, degree mates ಅವ್ರನ್ನೆಲ್ಲ ನೋಡಿದೆ, ಒಂಥರ ಖುಷಿ ಆಯಿತು. ತುಂಬ ವರ್ಷನೇ ಆಗಿತ್ತು ಅವನ್ನೆಲ್ಲ ಮೀಟ್ ಮಾಡಿ. ಕೆಲವೊಬ್ಬೊಬ್ರು ಸಿಗ್ತಾಯಿದ್ರು, ಇನ್ನು ಕೆಲವೊಬ್ರು ಸಿಗ್ತಾ ಇರಲಿಲ್ಲ. ತುಂಬ ವರ್ಷ ಆಯಿತು. ಒಂದು ಸ್ವಲ್ಪ ನಮ್ಮ ಡಿಗ್ರಿ ಲೈಫು ಆವಾಗ ಎಷ್ಟೋ ಚೆನ್ನಾಗಿತ್ತು ಅಂತ ಒಂದು ಸ್ವಲ್ಪ ಖುಷಿ ಆಯಿತು. ಓದೋ ಟೈಮಲ್ಲಿ ಯಾವುದು ಕಮಿಟ್ಮೆಂಟ್ ಇರಲ್ಲ, ಏನಿರಲ್ಲ, ಒಂಥರ ಜಾಲಿಯಾಗಿರುತ್ತೆ. ಅದೆಲ್ಲ ನೆನಪಾಯ್ತು, ಒಂಥರ ಚೆನ್ನಾಗಿತ್ತು. ಆ್ಯಂಡ್ ರವಿ ಅವರ ಮಗದು ಮೊದಲನೇ ವರ್ಷ ಬರ್ಡೇ. ರವಿನ ತುಂಬ ಜನ ನೋಡಿರ್ತೀವಿ ನನ್ನ ಬ್ಲಾಗಲ್ಲಿ. ಎಲ್ಲರೂ ಒಂದು ವಿಶ್ ಮಾಡಿಬಿಡಿ. ಮಗು ಹೆಸರು ಅಗಸ್ತ್ಯ ಅಂತ, ಮೊದಲನೇ ವರ್ಷದ ಬರ್ತಡೇ. ನಿಮ್ಮ ಪ್ರೀತಿಯ ಆಶೀರ್ವಾದ ಆ ಪುಟ್ಟ ಮಗು ಮೇಲೂ ಇರಲಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಆ್ಯಕ್ಚುಲಿ ಗೈಸ್, ಇದು ಒನ್ ಪ್ಲಸ್ ನಾನು ಯೂಸ್ ಮಾಡೋ ಫೋನಲ್ಲಿ ವೀಡಿಯೋನ ಮಾಡಿರೋದು. ಸ್ವಲ್ಪ ಕ್ಲಾರಿಟಿ ಹೆಂಗೆ ಬಂದಿದೆ ಗೊತ್ತಿಲ್ಲ, ಡಿಸ್ಟರ್ಬೆನ್ಸ್ ಮೇ ಬಿ ಆಗ್ಬೋದೇನೋ. ಅಲ್ಲಿ ಫಂಕ್ಷನಲ್ಲಿ ಹುಡುಗರು ಫುಲ್ಲು ಗಲಾಟೆ ಮಾಡ್ತಾಯಿದ್ರು, ಕಿರ್ಚಾಡ್ಕೊಂಡು. ಪಾಪ ಅವ್ರಿಗೆ ಗೊತ್ತಾಗಲ್ಲ, ನಾವು ವ್ಲಾಗ್ ಮಾಡ್ತಾಯಿದ್ರೆ ಅವ್ರಿಗೆ ಅಷ್ಟು ಐಡಿಯಾ ಇರಲ್ಲ ವಾಯ್ಸ್ ಬರುತ್ತೆ ಅದು ಇದು ಅಂತ. It's okay, adjust ಮಾಡಿ ಎಡಿಟ್ ಮಾಡಿ ಹಾಕ್ತೀನಿ ನೋಡಿ. ಏನಂತ ಕಮೆಂಟ್ ಮಾಡಿ, ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಿ, ಈ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ bye bye, take care, love you all. ಹುಷಾರಾಗಿರಿ, ಸೇಫಾಗಿರಿ, ಖುಷಿಯಾಗಿರಿ. ಬಾಯ್ ಬಾಯ್.